ಯುವಕರನ್ನ, ಯುವತಿಯರನ್ನ ಟಾರ್ಗೆಟ್ ಮಾಡಿ ನಮಗ್ ಗೊತ್ತಿಲ್ಲದಾಗೆ ಈ ರೀತಿಯ ಡ್ರಗ್ಸ್ ಗಳನ್ನ ಕೊಡ್ತಾರೆ. ಹಳೆಯದ ಹಳೆಯದ್ರಲ್ಲಿ ಕೇಳ್ತಿದ್ವಿ ನಾವು, ಗಾಂಜಾ ಅಂತ ನಾವು ಕೇಳ್ತಿದ್ವಿ, ಕೇಳಿದ್ರ ನಾವು? ಹಾ, ಊರುಗಳಲ್ಲಿ ಇತ್ತು ಗಾಂಜಾ. ಗಾಂಜಾ ಬೆಳೆ ಬೆಳೆಸ್ತಾರೆ, ಗಾಂಜಾ ಹೊಡಿತಾರೆ, ಆ ಊರ್ ಗಾಂಜಾ ಇದೆ ಅದ್ ಮೊದ್ಲು ಕೇಳ್ತಿದ್ವಿ. ಇವತ್ತು ಯಾವ ರೀತಿಯಲ್ಲಿ ಆಗ್ತಿದೆ ಅಂತ ಹೇಳಿದ್ರೆ, ಗಾಂಜಾ ಅಂತ ಹೇಳೋದು ತುಂಬಾ ಹಳೇದಾಯ್ತು, ಬಟ್ ಒಂದ್ ಸ್ವಲ್ಪ ಅಪ್ಡೇಟ್ ಕೊಡಬೇಕು ಅಂತ ಹೇಳಿ ಯಾವ ರೀತಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಚಾಕ್ಲೇಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಚಾಕ್ಲೇಟ್ ನಲ್ಲಿ ನಮ್ಗೆ ಯಾರು ಕೂಡ ಗೊತ್ತಿರಲಿಕ್ಕಿಲ್ಲ. ಆ ರೀತಿಯಲ್ಲಿ ಯುವಕರಿಗೆ ಯಾವ ರೀತಿಯಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಚಾಕ್ಲೇಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಟಾಬ್ಲೆಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಿರಂಜಿನಲ್ಲಿ ಇಂಜೆಕ್ಷನ್ ಏನು ಸಿರಂಜ್ ಹೇಳ್ತೀವಿ, ಅದನ್ನ ತನಗ್ ತಾನೇ ಆ ವಿಷವನ್ನ ನಮ್ಮ ದೇಹದೊಳಗೆ ಹಾಕೊಂಡು ಏನೋ ಅದರಿಂದ ಸಾಧನೆಯನ್ನ ಮಾಡಿದೆ ಅಂತ ಹೇಳಿ ಅನೇಕ ಯುವಕರು ಕೂಡ ಇದ್ದಾರೆ. ಆ ರೀತಿಯಲ್ಲಿ ಹಂತದಲ್ಲೂ ಕೂಡ ಸುಲಭವಾಗಿ ಸಿಗಬೇಕು ಅನ್ನುವಂತಕ್ಕೋಸ್ಕರ ಈಸಿಯಾಗಿ ಇವತ್ತು ಹೈಸ್ಕೂಲ್ ಇಂದ ಮೇಲ್ಪಟ್ಟಿರುವಂತ ಮಕ್ಕಳಿಗೆ ಸಿಗ್ತಾ ಇದೆ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕರ್ನಾಟಕದ number one drug drug factory ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿದೆ. ಇವತ್ತು ಟಾರ್ಗೆಟ್ ಮಾಡಿದ್ದಾರೆ ಇವತ್ತು.
ತುಂಬ ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಡ್ರಗ್ಸಿಂದ ಆಗ್ತಕ್ಕಂಥ ಒಂದು ಅನಾಹುತಗಳು, ಕೊನೆಗೆ ನಮ್ಮ ಪ್ರಾಣ ಹೋಗುವುದೇ ಅಲ್ಲ, it ruins the entire nation, ಇಡೀ ನಮ್ಮ ದೇಶವನ್ನೇ ನಾಶ ಮಾಡುತ್ತೆ ಅಂತ ಹೇಳಿ. ಮತ್ತು ನಿಮ್ಮ ತಂದೆ ತಾಯಿಗಳು ಎಷ್ಟೋ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ನಿಮ್ಮನ್ನು ಇಲ್ಲಿ ಕಲಿಸ್ತಾ ಇದ್ದಾರೆ. ಅವರು ಏನು ನಿಮ್ಮ ಮೇಲೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೋ ಅದೆಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದಂತಾಗುತ್ತೆ. ಮತ್ತು ಕೊನೆಗೆ ಪಾಪ ಆ ತಂದೆ ತಾಯಿಗಳು ಮಕ್ಕಳಿಲ್ಲದ ಒಂದು ಅನಾಥರಾಗಬೇಕಾಗುತ್ತೆ. ಅವರ ಒಂದು ಮುದಿ ವಯಸ್ಸಲ್ಲಿ ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲದ ಒಂದು ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಈ ಒಂದು ಡ್ರಗ್ಸ್ ಏನಿದೆ ಅದನ್ನೆಲ್ಲ ಸ್ವಲ್ಪ ವಿಮುಕ್ತರಾಗಿ ಮತ್ತು ಬಲವಾದಂಥ ಒಂದು ಭಾರತ ದೇಶವನ್ನು ಕಟ್ಟೋಣ. ಮತ್ತು ನಿಮ್ಮ ಗುರಿ ಏನಿದೆ ಆ ಗುರಿಯನ್ನು ಮುಟ್ಟಿ, ಕಾರಣ ಮುಂದೆ ಗುರಿ ಇರಬೇಕು, ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಾವು ಯಾವಾಗಲೂ ಕೂಡ we are always your well wishers, we always guide you to move forward. ಹಾಗಾಗಿ ಇದರಿಂದ ವಿಮುಕ್ತರಾಗಿ ಮತ್ತು ಎಲ್ಲೇ ಇಂತಹ ಒಂದು ವ್ಯವಸ್ಥೆ ಇದ್ದರೆ ನಿಮ್ಮ ಫ್ರೆಂಡ್ಸು ಅವರು ಸ್ವಲ್ಪ ಪರಿವರ್ತನೆ ಮಾಡಿ ಅಂತ ತಿಳಿಸ್ತಾ ಈ ಒಂದು ನಾಲ್ಕು ಮಾತುಗಳನ್ನು.
ದಿವ್ಯವೂ ಭವ್ಯವೂ ಆದ ಪರಂಪರೆಯುಳ್ಳ ನನ್ನ ಈ ತಾಯ್ನಾಡು ಭಾರತದ ಹೆಮ್ಮೆಯ ಸುಪುತ್ರನಾದ, ಸುಪುತ್ರಿಯಾದ ನಾನು ಇಂದಿನ ಡ್ರಗ್ಸ್ ಜಾಗೃತಿ ಅಭಿಯಾನದ ಸಂದರ್ಭದಲ್ಲಿ ಮಾಡುತ್ತಿರುವ ಪ್ರತಿಜ್ಞೆ ಏನೆಂದರೆ, ಡ್ರಗ್ಸ್ ಅಥವಾ ಮಾದಕ ವಸ್ತು ಸೇವನೆ, ಮಾರಾಟ ಹಾಗೂ ಕಳ್ಳ ಸಾಗಾಣಿಕೆಗಳು ಆತ್ಮವಂಚನೆ, ಕುಟುಂಬ ನಾಶ, ಸಮಾಜ ಹಾಗೂ ದೇಶದ್ರೋಹಿಗಳೊಂದಿಗೆ ಸೇರಿಕೊಂಡಿವೆ ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ, ಬಲ್ಲವಳಾಗಿದ್ದೇನೆ. ಡ್ರಗ್ಸ್ ಹಾವಳಿಗೆ ದೇಶದ ಯುವಜನತೆಯನ್ನು ಬಲಿಕೊಟ್ಟು ಭಾರತದ ಭವಿಷ್ಯವನ್ನೇ ಕರಾಳವಾಗಿಸುವ ಷಡ್ಯಂತ್ರ ಇದರ ಹಿಂದಿದೆ ಎಂಬುದನ್ನು ನಾನು ತಿಳಿದವನಾಗಿರುತ್ತೇನೆ. ಆದ್ದರಿಂದ ಯಾವುದೇ ಕಾರಣಕ್ಕಾಗಿ, ಯಾವುದೇ ಸಂದರ್ಭದಲ್ಲಿ ಮತ್ತು ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾನು ಡ್ರಗ್ಸ್ ಜಾಲಕ್ಕೆ ಬಲಿ ಬೀಳುವುದಿಲ್ಲವೆಂದು ನನ್ನ ಸ್ನೇಹಿತರು, ಪರಿಚಿತರು ಹಾಗೂ ಬಂಧುಗಳು ಕೂಡ ಈ ಮಾರಕ ದುಶ್ಚಟಕ್ಕೆ ಬಲಿಯಾಗದಂತೆ ತಡೆಯಲು ನನ್ನಿಂದಾದ ಪ್ರಯತ್ನ ಮಾಡುತ್ತೇನೆಂದು ಡ್ರಗ್ಸ್ ದಂಧೆಗೆ ಹಾಗೂ ಕಳ್ಳ ಸಾಗಾಣಿಕೆಗೆ ತೊಡಗಿದವರ ಬಗ್ಗೆ ನನಗೆ ತಿಳಿದು ಬಂದಲ್ಲಿ ಕಾನೂನು ರಕ್ಷಕರಿಗೆ ತಕ್ಷಣ ಮಾಹಿತಿ ನೀಡುವೆನೆಂದು ಈ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತನಾಗಿ ಘೋಷಿಸುವೆನು. ಇದು ಘೋಷಣೆ ಮಾತ್ರವಲ್ಲ, ಇದು ನನ್ನ ಅಂತರಂಗದ ಧ್ವನಿ, ಅಂತರಾತ್ಮದ ಭರವಸೆ. ಭಗವಂತನ ಹೆಸರಿನಲ್ಲಿ ನಾನು ಮಾಡುತ್ತಿರುವ ಪ್ರಜ್ಞೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ಒಂದೇ.